ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಸೋಮವಾರ ಬೆಳಗ್ಗೆ ಟಿಫನ್ಗೆ ಇದು ಹೆಸ್ರು ಕಾಳು ಸ್ಪ್ರೌಟ್ಸ್ ಸಲಾಡ್ ಮಾಡೋಣ ಅಂತ. ಹಣ್ಣೆಲ್ಲ ಖಾಲಿಯಾಗಿತ್ತು, ಅದಕ್ಕೆ ನಾನು ಸ್ವೀಟ್ ಕಾರ್ನು ಮತ್ತು ಫ್ರೂಟ್ಸ್ನ ತೊಗೊಂಬನ್ನಿ ಅಂತೇಳಿ ಯಜಮಾನ್ರಿಗೆ ಫೋನ್ ಮಾಡಿದ್ದೆ. ಇವಾಗ ನಾವು ಈ ಸಾ ಇದು ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲಲ್ಲ, ಅದಕ್ಕೋಸ್ಕರ ಹಣ್ಣುಗಳನ್ನ ತಿನ್ನೋಣ ಜಾಸ್ತಿ. ಅಂದರೆ ಚಿಕನ್ಗೆಲ್ಲ ದ ಖರ್ಚು ಮಾಡ್ತೀವಲ್ಲ, ಅದೇ ದುಡ್ಡನ್ನು ಫ್ರೂಟ್ಸ್ಗೆ ಇಟ್ಬಿಟ್ಟು ಫ್ರೂಟ್ಸ್ ತಿನ್ನೋಣ ಅಂತೇಳಿ ಹಣ್ಣನ್ನು ತೊಗೊಂಬನ್ನಿ ಅಂತೇಳಿದ್ದೆ. ಹಣ್ಣನ್ನು ತೊಗೊಂಬಂದಿದ್ರು ಅವರು. ವರ್ಷ ವರ್ಷ ನಾವು ಇದೇ ಥರನೇ ಮಾಡ್ತೀವಿ. ನಾನ್ ವೆಜ್ ಎಲ್ಲ ತಿನ್ನೋದಿರಲ್ಲಲ್ಲ, ಆ ದುಡ್ಡನ್ನು ಫ್ರೂಟ್ಸ್ಗೆ ಹಾಕೋದು. ಸೊ ಈಗ ಫ್ರೂಟ್ಸೆಲ್ಲ ಜೋಡಿಸಿಟ್ಟೆ, ಒಂದು ಒಂದೆರಡು ಪಿಯರ್ಸ್ ಮತ್ತು ಬಾಳೆಹಣ್ಣು, ಹಾಗೆ ದಾಳಿಂಬೆ ಹಣ್ಣು ಮತ್ತು ಕಿವಿ ಫ್ರೂಟು, ಸೊ ಮೋಸಂಬಿ ಮೋಸಂಬಿ ಕೂಡ ವಿಟಮಿನ್ ಸಿ ಇರುತ್ತಲ್ವ, ಅದಕ್ಕೋಸ್ಕರ ವಾರದಲ್ಲಿ ಒಂದು ಸ ಒಂದು half K G one K G ಹಿಂಗೆ ತರ್ತಿರ್ತಾರೆ. ನಾನು ಜ್ಯೂಸ್ ಮಾಡ್ತೀನಿ. ಬೆಳಗ್ಗೆ ಸಲಾಡ್ ಮಾಡಿದಾಗ ಅದ್ರ ಜೊತೆಗೆ ಜ್ಯೂಸ್ ಮಾಡ್ತೀನಿ. ಇವತ್ತು ಏನೂ ಮಾಡಿರಲಿಲ್ಲ, ಸ್ವಲ್ಪ ಮನೆ ಒರೆಸೋದಿತ್ತು. ಸೋಮವಾರ ಅಲ್ವಾ, ಶ್ರಾವಣ ಸೋಮವಾರ, ಹಾಗಾಗಿ ಮೇಲಿಂದ ಎಲ್ಲ ಮನೆ ಒರೆಸ್ಕೊಂಬಂದೆ. ಹಾಗಾಗಿ ಫ್ರೂಟ್ಸ್ನ ಅದನ್ನು ಎಲ್ಲ ಸಿಪ್ಪೆ ಸುಲಿಬೇಕಲ್ವ, ಅದಕ್ಕೋಸ್ಕರ ಏನೂ ಮಾಡಲಿಲ್ಲ. ಇವರಿಗೆ ಕೊಟ್ಟರೆ ಯಾರೂ ಸುಲ್ಕೊಡಲ್ಲ, ಎಲ್ಲ ನಾನು ರೆಡಿ ಮಾಡಿಟ್ಟರೆ ಬಂದು ತಿಂತಾರೆ ಆ ರೀತಿ. ಸೊ ಅದಕ್ಕೆ ನನಗೆ ಸುಲಿಯೋಕ್ಕಾಗಿರ್ಲಿಲ್ಲ, ಬಾಳೆಹಣ್ಣು ತಿಂದ್ಕೊಳ್ಳಿ ಮತ್ತು ಕಿವಿ ಫ್ರೂಟ್ ಕಟ್ ಮಾಡ್ಕೊಂಡು ತಿನ್ನಿ ಅಂತೇಳಿ ಮಕ್ಕಳಿಗೆ ಸಲಾಡ್ ಮಾಡಿಟ್ಟು ನಾನು ತಿಂದು, ಇವಾಗ ಮೇಲ್ಗಡೆದೆಲ್ಲ ಫಸ್ಟ್ ಬೆಳಗ್ಗೆನೇ ಒರೆಸ್ಬಿಟ್ಟಿದ್ದೆ. ಆಮೇಲೆ ಬಂದು ಸಲಾಡ್ ಮಾಡಿ ಅದಾದಮೇಲೆ ಇವಾಗ ಕೆಳಗಡೆದೆ ಕೂಡ ಒರೆಸ್ತಾ ಇದ್ದೀನಿ ಮನೇನ. ನಾನು ಸಲಾಡ್ ಒಂದೇ ತಿಂದ್ಕೊಂಡು ಈಗ ಮನೆ ಒರೆಸ್ತಾ ಇದ್ದೀನಿ. ಸೊ ನಾನು ಇದು ಜ್ಯೂಸ್ ಮಾಡಬೇಕಾಗಿತ್ತು. ಜ್ಯೂಸ್ ಕುಡಿದು ತಿಂದರೆ ಸ್ವಲ್ಪ ಹೊಟ್ಟೆ ಹಸಿವು ಬೇಗ ಆಗಲ್ಲ, ಆದರೆ ಟೈಮ್ ಇರಲಿಲ್ಲ ನನಗೆ. ಮನೆ ಮೇಲಿಂದ ಒರೆಸ್ಕೊಂಡು ಅವ ಹಣ್ಣ ಇದು ಮೋಸಂಬಿ ಹಣ್ಣು ಬಿಡಿಸಿ ಬೀಜನೂ ತೆಗಿಬೇಕು, ಸಿಪ್ಪೆನೂ ತೆಗಿಬೇಕಲ್ವ, ಲೇಟ್ ಆಗುತ್ತೆ ಅಂತೇಳಿ ಮಕ್ಕಳಿಗೆ ಬಾಳೆಹಣ್ಣು ಕಿವಿ ಫ್ರೂಟೇ ತಿಂದ್ಕೊಳ್ಳಿ ಅಂತೇಳಿದ್ದೆ. ನಾನೇನು ತಿನ್ನೋಕ್ಕೆ ಹೋಗಲಿಲ್ಲ. ಸೊ ಬೆ ಆಗಲೇ ಒಂದು ಹನ್ನೆರಡು ಗಂಟೆ ಆಗಿತ್ತು. ಆವಾಗಲೇ ಹಶುವು ಅನ್ನಿಸ್ತಾ ಇತ್ತು. ಒಂಬತ್ತುವರೆಗೆ ಸಲಾಡ್ನ ತಿಂದ್ಕೊಂಡ್ವಲ್ಲ, ಹಶುವು ಅನ್ನಿಸ್ತಾ ಇತ್ತು. ಸೊ ಬೇಗ ಬೇಗ ಮನೆ ಒರೆಸ್ಬಿಡೋಣ, ಆಮೇಲೆ ಅಡುಗೆ ಮಾಡಿ ಬೇಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಹೊರ್ಗಡೆದೆಲ್ಲ ಒರೆಸ್ಕೊತಾ ಇದ್ದೀನಿ. ಹಾಗೆ ಕಾರ್ ಪಾರ್ಕಿಂಗ್ ಸೋಮವಾರ ತೊಳಿಬೇಕಾಗಿತ್ತು. ಇನ್ನೇನು ಹಬ್ಬ ಬರ್ತಾಯಿದೆ, ಇನ್ನೂ ಮನೆ ಕೆಲಸಗಳು, ಮನೆ ಕ್ಲೀನಿಂಗ್ ಕೆಲಸನೇ ಮುಗೀತಾ ಇಲ್ಲ ಅಂಥೇಳಿ ನಾನು ಕಾರ್ ಪಾರ್ಕಿಂಗ್ ಇವತ್ತು ಸೋಮವಾರ ಏನೂ ಕ್ಲೀನ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ನಾನು ಇಲ್ಲಿ ಮನೆ ಎಲ್ಲ ಒರೆಸ್ಕೊತಿದ್ದೆ. ಅಷ್ಟೊತ್ತಿಗೆ ಯಜಮಾನ್ರು ಹೂವು ಎಲ್ಲ ಕಿತ್ಕೊಂಬಂದರು ಪೂಜೆ ಮಾಡೋದಕ್ಕೆ ಅಂತ. ನಾನು ಪೂಜೆ ಮಾಡೋಂಗಿರ್ಲಿಲ್ಲಲ್ಲ, ಅದಕ್ಕೋಸ್ಕರ ಸುಮ್ಮನೆ ಗಿಡಗಳಲ್ಲಿ ಹೂವು ಹಾಗೇ ಇದಾಗ್ಬಿಡುತ್ತೆ ಅಂತೇಳಿ ಅವ್ರು ಕಿತ್ಕೊಂಬಂದು ಕೆಳಗಡೆ ಇಟ್ಟಿದ್ದಾರೆ. ನೆಕ್ಸ್ಟು ನಾನು ಹಾಗೆ ಮನೆಯೆಲ್ಲ ಒರೆಸ್ಕೊಂಡು ಹಾಗೆ ಸ್ಟೆಪ್ಸು ಕೂಡ ಒರೆಸ್ಕೊಂಡು ಬಂದೆ. ಕಾರ್ ಪಾರ್ಕಿಂಗು ಆಗಲೇ ಒಂದು ಹದಿನೈದು ದಿನ ಆಯಿತು ಸೋಪ್ ಪೌಡರೆಲ್ಲ ಹಾಕಿ ತೊಳೆದು. ಲಾಸ್ಟ್ ವೀಕು ಬರೀ ನೀರಲ್ಲಿ ತೊಳೆದಿದ್ದೆ. ಇನ್ನು ಈ ವಾರ ತೊಳಿಬೇಕು. ಇನ್ನು ಹಬ್ಬ ಹತ್ರ ಬ ಇನ್ನೇನು ನೆಕ್ಸ್ಟ್ ಸೋಮವಾರ ತೊಳ್ಕೊಂಡ್ರೆ ಆಯ್ತು ಬಿಡು ಅಂತೇಳಿ ಸ್ಟೆಪ್ಸ್ ಎಲ್ಲ ಒರೆಸಿ ಬಂದು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ನಾನು ಹನ್ನೆರಡು ಹನ್ನೆರಡು ಗಂಟೆಗೆ ಅಡುಗೆ ಅಡುಗೆನ ಶುರು ಮಾಡಿದೆ. ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಇಲ್ಲಿ ನಾನು ಬೇಳೆ ಪಪ್ಪು ಮಾಡಿದ್ದೀನಿ. ನಮ್ಮೂರ ಕಡೆ ಅಮ್ಮನ ಅಮ್ಮನ ಊರ ಕಡೆ ಎಲ್ಲ ಪಪ್ಪು ಅಂತಾರೆ, ನಮ್ಮೂರ ಕಡೆ ಎಲ್ಲ ಯಜಮಾನ್ರ ಊರ ಕಡೆ ಎಲ್ಲ ಇದನ್ನು ಮಸ್ಕಾಯಿ ಹಾಗೆ ಮಸ್ಬಜ್ಜಿ ಅಂತ ಕರೀತಾರೆ. ನಾನಿವತ್ತು ಸೈಡ್ಸ್ಗೇನು ನೆಂಚ್ಕೊಳ್ಳೋದಕ್ಕೆ ಪಲ್ಯ ಆ ಥರ ಏನೂ ಮಾಡಿಲ್ಲ. ಹಪ್ಳ ಅಂತೂ ಇವರಿಬ್ಬರು ತಿನ್ನೋದೇ ಇಲ್ಲ, ನನಗೂ ಅಷ್ಟು ಇಷ್ಟ ಆಗಲ್ಲ. ಮಾಡಿದ್ರೆ ಒಂದು ತಿಂತೀನಿ ಅಷ್ಟೇ. ಅದರಲ್ಲೂ ಹೋಟೆಲ್ಗೆ ಹೋದ್ರಂತೂ ಅರ್ಧನೇ ತಿನ್ನೋದು. ನನ್ನ ಮಗಳಿಗೆ ಹಪ್ಳ ಇಷ್ಟ ಆಗುತ್ತೆ, ಆದರೆ ಮಾಡೋಕ್ಕೋಗಿಲ್ಲ ಇನ್ನು ಒಬ್ರಿಗೆ ಇನ್ನೇನಕ್ಕೆ ಅಂತ ಅಂದ್ಬಿಟ್ಟು. ಮತ್ತು ಬೆಳಗ್ಗೆನೇ ಸಾಲಡ್ ತಿಂದಿದ್ವಲ್ಲ, ಇನ್ನೇನಕ್ಕೆ ಅಂತ ಅಂದ್ಬಿಟ್ಟು ಸೌತೆಕಾಯಿ ನೆಂಚ್ಕೊಂಡು ತಿಂದರೆ ಆಯಿತು ಅಂಥೇಳಿ ಮುದ್ದೆ ಮತ್ತು ಬಿಸಿ ಬಿಸಿ ರೈಸು ಹಾಗೆ ಪಪ್ಪು ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ಒಂದು ಸ್ವಲ್ಪ ಈ ಥರ ಮಸಪ್ಪು ಮತ್ತು ಇದು ಪಪ್ಪು ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಸರಿ, ಇನ್ನು ಒಂದೂವರೆ ಅಷ್ಟೊತ್ತಿಗೆ ನಮ್ಮದು ಮಧ್ಯಾಹ್ನ ಲಂಚು ಮುಗಿಸಿದ್ವಿ. ಅಂದರೆ ಮಧ್ಯಾಹ್ನ ಒಂದೂವರೆಗೆ ಊಟ ಮಾಡ್ಕೊಂಡ್ವಿ. ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಊಟ ಮುಗಿಸ್ಬಿಟ್ವಿ. ಸೋಮವಾರ ಇದೇ ಥರ ಇರುತ್ತೆ. ಮೊದಲೆಲ್ಲ ಚಿತ್ರಾನ್ನ ಮಾಡ್ತಾಯಿದ್ನಲ್ಲ, ಲೈಟ್ ಲೈಟ್ ಫುಡ್ ಅಂತ ಅಂದ್ಬಿಟ್ಟು, ಇವಾಗ ಚಿತ್ರಾನ್ನ ಮಾಡೋದು ಬಿಟ್ಬಿಟ್ಟಿದ್ದೀನಿ ಸೋಮವಾರ. ಈ ಥರ ಸಾಲಡ್ ಮಾಡ್ತೀನಿ. ಇನ್ನು ಕಾಲೇಜೆಲ್ಲ ಶುರು ಶುರು ಆಯಿತು ಅಂತಂದರೆ ಬೆಳಗ್ಗೆನೂ ಇದೇ ಥರ ಇರುತ್ತೆ. ಏನು ಲೈಟ್ ಫುಡ್ಡು ಸ್ಪ್ರೌಟ್ಸ್ ಇರುತ್ತೆ. ಮಧ್ಯಾಹ್ನ ಲಂಚ್ಗೆ ಏನಾದರೂ ಬಾಕ್ಸ್ಗೆ ಮಾಡಿ ಹಾಕ್ತೀನಿ. ಇನ್ನು ಯಜಮಾನ್ರೆಲ್ಲ ಊಟ ಏನೂ ತೊಗೊಂಡೋಗಲ್ಲ, ಅವರು ಆಫೀಸ್ ಹತ್ರನೇ ಊಟ ಮಾಡ್ಕೊತಾರೆ. ಇಲ್ಲಾಂದರೆ ಎಲ್ಲರೂ ಕೆಲಸದ ಮೇಲೆ ಹೋದರೆ ಅಲ್ಲೇ ಊಟ ಮಾಡ್ಕೊತಾರೆ. ಮೊದಲೆಲ್ಲ ಆಫೀಸ್ಗೆ ಲಂಚನ್ನ ತೊಗೊಂಡೋಗ್ತಾಯಿದ್ರು. ಇತ್ತೀಚೆಗೆ ಜಾಸ್ತಿ ಆಫೀಸ್ ಕಡೆ ಕಮ್ಮಿ ಹೋಗೋದು, ಅಂದರೆ ವಾರದಲ್ಲಿ ಒಂದು ಎರಡು ಮೂರು ಸಲ ಹೋಗ್ತಾರೆ ಅಷ್ಟೇ. ಹಾಗಾಗಿ ಲಂಚೆಲ್ಲ ಏನೂ ತೊಗೊಂಡೋಗಲ್ಲ. ನೆಕ್ಸ್ಟ್ ಇವಾಗ ನಾನು ಸೋಫಾ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಬ್ಬಕ್ಕೆ ಏನೂ ಇಲ್ಲ, ಗಲೀಜೇನೂ ಇಲ್ಲ ಅಂತ ಅಂದ್ಕೊತೀವಿ, ಆದರೆ ಎಷ್ಟೊಂದು ಗಲೀಜು ಗಲೀಜಿತ್ತು ಗೊತ್ತಾ. ಒಂದು ಸ್ವಲ್ಪ ಶಾಂಪು ಹಾಕ್ಬಿಟ್ಟು ನಾನು ಸ್ಕ್ರಬ್ಬು ಪಾತ್ರೆ ತೊಳಿತೀವಲ್ವ, ಅದನ್ನು ತೊಗೊಂಡು ಲೈಟಾಗಿ ಉಜ್ಜಿದ್ದೀನಿ. ಜಾಸ್ತಿ ಉಜ್ಜಕ್ಕೆ ಹೋಗಿಲ್ಲ ಇದು, ಇಲ್ಲಾಂದರೆ ಲೆದರ್ ಕಿತ್ಕೊಂಬರುತ್ತೆ ಅಂತ. ಲೈಟಾಗಿ ಗೊತ್ತಾಗುತ್ತೆ ನಮ್ಗೆ ಯಾವ ರೀತಿ ಉಜ್ಜಬೇಕು ಅಂತ ಅಂದ್ಬಿಟ್ಟು ಆ ಥರ ಲೈಟಾಗಿ ಉಜ್ಜಿಬಿಟ್ಟು ನಾನು ಇವಾಗ ಫಸ್ಟು ಒಂದು ಸ್ವಲ್ಪ ಹಸಿ ಹಸಿ ಅಂದರೆ ನೀರು ನೀರು ಇದ್ದಂಗೆ ಬಟ್ಟೆನ ತಗೊಂಡು ಅದನ್ನೆಲ್ಲ ಶಾಂಪೂ ಉಜ್ಜಿರ್ತೀವಲ್ಲ ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಮತ್ತೆ ಒಂದೆರಡು ಸಲ ಜಾ ಚೆನ್ನಾಗಿ ಜಾಲಿಸ್ಕೊಂಡು ಹಿಂಡಿ ಒರೆಸ್ಕೊತೀನಿ. ಎಷ್ಟು ಗಲೀಜು ಬಂದಿತ್ತು ಗೊತ್ತಾ, ಒಳ್ಳೆ ಕಪ್ಪಗಿತ್ತು. ನಮ್ಮ ಯಜಮಾನ್ರು ಕೂಡ ತೋರಿಸ್ದೆ, ಇಷ್ಟೊಂದು ಗಲೀಜು ಬಂದಿತ್ತಾ ಅಂತ. ಹ್ಞೂ ಅಂತ ಅಂತಂದು ಹೇಳ್ಬಿಟ್ಟು. ಇಲ್ಲಿ ಯಾರೂ ಕೂತ್ಕೊಳ್ಳೋದಿಲ್ಲ ಜಾಸ್ತಿ, ನಾನು ಒಬ್ಬಳೇ ಜಾಸ್ತಿ ಕೂತ್ಕೊಳ್ಳೋದು, ಯಜಮಾನ್ರು ನಾನು ಅಷ್ಟೇ. ಮಕ್ಕಳು ತುಂಬ ಕಮ್ಮಿ, ಮಗಳು ಒಂಚೂರು ಕೂತ್ಕೊತಾಳೆ, ಮಗ ಅಂತೂ ಒಂದು ದಿನವೂ ಅದ್ರ ಮೇಲೆ ಕೂತ್ಕೊಳಲ್ಲ ಅವನು. ಯಾವಾಗ ನೋಡಿದ್ರು ಬೆಡ್ರೂಮಲ್ಲೇ ಇರ್ತಾನೆ. ಯಾವಾಗಾದರೂ ನಮ್ಮಮ್ಮ ಅವರು ಬಂದರೆ ಮಾತ್ರ ಹಂಗೆ ಆಚೆ ಕಡೆ ಬಂದು ಕೂತ್ಕೊತಾನೆ ಅಷ್ಟೇ. ಸೊ ಈ ಸೋಫಾಗಳು ಮಕ್ಕಳು ಬಳಸೋದೇ ಇಲ್ಲ. ಮೇಲ್ಗಡೆದು ನನ್ನ ಮಗಳೊಬ್ಬಳೇ ಕೂತಿರ್ತಾಳೆ, ಅವನು ರೂಮಿಂದ ಆಚೆ ಬರೋದೇ ಇಲ್ಲ, ಬಂದರೆ ಬಾಲ್ಕನಿಯಲ್ಲಿ ಕೂತ್ಕೊತಾನೆ ಅಷ್ಟೇ. ಇಷ್ಟು ದೊಡ್ಡ ಮನೇಲಿ ಯಾವ ಜಾಗನೂ ಅವನು ಯಾವ ಜಾಗದಲ್ಲೂ ಟೈಮ್ ಸ್ಪೆಂಡ್ ಮಾಡಲ್ಲ, ಬರೀ ಬೆಡ್ರೂಮಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಿರ್ತಾನೆ. ಸೊ ಆಗ ಅದಕ್ಕೆ ಇವರು ಬೈತಾ ಇರ್ತಾರೆ ಯಜಮಾನ್ರು, ಬರೀ ಆ ರೂಮಲ್ಲೇ ಸೇರ್ಕೊಂಡಿರ್ತೀಯ, ಇದೇ ಪ್ರಪಂಚ ಅದೇ ಪ್ರಪಂಚ ಆಗ್ಬಿಟ್ಟಿದೆ ನಿನಗೆ ಅಂತೇಳಿ ಅಂತ ಇರ್ತಾರೆ ಅವರು. ಸರಿ, ಇನ್ನು ಎಲ್ಲ ಸೋಫಾ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಕುಷನ್ ಕವರ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ, ನಾವು ಇನ್ನು ಹಬ್ಬ ಹತ್ರ ಬಂದಾಗ ಮಾಡ್ಕೊಂಡ್ರಾಯ್ತು ಅಂತೇಳಿ ಇವಾಗ ಎಲ್ಲ ಇಡ್ತಾ ಇದ್ದೀನಿ. ಇನ್ನು ಇದು ಮಂಗಳವಾರದ ವಿಡಿಯೋ. ಬೆಳಗ್ಗೆ ತರಕಾರಿ ತೊಗೊಂಬರಕ್ಕೆ ಹೋಗಿದ್ದೆ. ಬೆಳಗ್ಗೆನೇ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಹೋದರೆ ಎಲ್ಲ ಫ್ರೆಶ್ ತರಕಾರಿ ಬಂದಿರುತ್ತೆ. ಇಲ್ಲಿ ಈರುಳ್ಳಿ, ಟೊಮೆಟೊ, ಒಂದು ಸ್ವಲ್ಪ ಎಲ್ಲ ತರಕಾರಿ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಹಸುಗಳು ಎಷ್ಟೊಂದು ಮಲಗಿದಾವೆ ಅಂತ ಅಂದ್ಬಿಟ್ಟು. ಸೊ ಈ ಹಸು ಬಂದು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಮನೆ ಕೆಳಗಡೆ ಮನೆಗೆ ಕರ್ಕೊಂಡು ಬಂದಿದ್ವಿ. ಇದ್ರದ್ದು ಕರು ಕೂಡ ಇತ್ತು ಅವಾಗ. ಎಷ್ಟು ಚೆನ್ನಾಗಿ ಮುದ್ದಾಗಿದ್ದಾವೆ ಎರಡು ತಾಯಿ ಮ ಕರು. ಸೊ ಕೆಳಗಡೆ ಮನೆಗೆ ಕರ್ಕೊಂಡು ಒಳಗಡೆ ಕರ್ಕೊಂಡು ಹೋಗಿದ್ವಿ ಹಸುನ. ಇದು ನೋಡಿದಾಗೆಲ್ಲ ಏನೋ ಒಂದು ಒಂಥರ ಏನೋ ಒಂಥರ ಖುಷಿ ಆಗುತ್ತೆ. ನಮ್ಮ ಮನೆಗೆ ಒಳಗಡೆ ಬಂದಿತ್ತಲ್ಲ, ನಮ್ಗೆ ಯಾರೋ ಗೊತ್ತಿರೋ ಅಂಥವ್ರು ಅನ್ನೋ ಥರ ಫೀಲ್ ಆಗುತ್ತೆ. ಆಮೇಲೆ ನಾನು ನನ್ನ ಮಗ ಹೋಗ್ಬಿಟ್ಟು ಒಂದು ಸ್ವಲ್ಪ ಇವಾಗ ಬೆಡ್ಶೀಟೆಲ್ಲ ಆ್ಯಂಡ್ ಅಂದರೆ ವಾಷಿಂಗ್ ಮಿಷಿನಲ್ಲಿ ಇಡಿಸ್ದೇ ಇರೋದನ್ನ ನೆನೆಸ್ಬಿಟ್ಟು ವಾಶ್ ಮಾಡ್ಕೋಬೇಕಲ್ಲ, ಹಾಗಾಗಿ ಟಬ್ಬು ಒಡೆದೋಗ್ಬಿಟ್ಟಿತ್ತು. ಹೊರ್ಗಡೆ ಇಟ್ಟು ಇಟ್ಟು ಆ ಬಿಸಿಲು ಬಿದ್ದು ಅದು ಒಡೆದೋಗ್ಬಿಟ್ಟಿತ್ತು. ಅದಕ್ಕೆ ಒಂದು ಹೊಸ ಟಬ್ನ ತೊಗೊಂಬಂದೆ. ಆ್ಯಕ್ಚುಲಿ ವೀಡಿಯೋ ಮಾಡೋ ಮಾಡಬೇಕಂತ ಅಂದ್ಕೊಂಡೆ, ಏನು ಫಾಸ್ಟಾಗಿ ಓಡಿಸ್ತಾನೋ ಅವನಂತೂ ಗಾಡಿ, ನನಗಂತೂ ಭಯ ಆಗ್ತಾಯಿತ್ತು. ಅದಕ್ಕೆ ನಾನು ವೀಡಿಯೋಸ್ ಏನೂ ಮಾಡೋಕ್ಕೋಗಲಿಲ್ಲ. ನೆಕ್ಸ್ಟ್ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಆಮೇಲೆ.
ಬೀನ್ಸು ಮತ್ತು ಇದು ಅವರೆಕಾಳು, ಹಾಗೆ ಆಲೂಗಡ್ಡೆ ಇವೆಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡಿಬಿಟ್ಟು ನಾನು ಊಟ ಮಾಡಿ ಹಾಗೆ ಹಾಗೆ ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಮೆಂಟ್ಸ್ ಎಲ್ಲ ಮಾಡಿ ಅದಾದಮೇಲೆ ನಾನು ರೆಸ್ಟ್ ಮಾಡಿ ಮಧ್ಯಾಹ್ನ ಒಂದು ಮೂರು ಮೂರು ಮೂರುವರೆಗೆ ಬಂದೆ. ಅಷ್ಟೊತ್ತಿಗೆ ಮಳೆ ಶುರು ಆಗ್ಬಿಟ್ಟಿತ್ತು, ಬಾ ತುಂಬ ಜೋರು ಮಳೆ ಬರ್ತಿತ್ತು. ಸೊ ಇವಾಗ ಟೆರೆಸ್ ರೂಮ್ ಇನ್ನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ನನಗೆ ಎಲ್ಲೆಲ್ಲೂ ಎಲ್ಲೆಲ್ಲಿ ಇಲ್ಲಿ ಜಾಸ್ತಿ ಇದಾಗಿದೆ ಮಾಡ್ಕೋಬೇಕು ಅಂತ ಮನಸ್ಸಿಗೆ ಅನಿಸುತ್ತೋ ಅಲ್ಲಿ ಕ್ಲೀನ್ ಮಾಡ್ಕೊಂಬರ್ತಾಯಿದ್ದೀನಿ. ಯಾವಾಗಲೂ ಮಾಡ್ತಾನೆ ಇರ್ತೀವಿ, ಅಂದರೆ ಹಬ್ಬ ಬಿಟ್ಟು ಬೇರೆ ಟೈಮಲ್ಲೂ ಕೂಡ ಆಗಿಂದಾಗಲೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಮಾಡಲೇಬೇಕು ಅಂತ ನೆಸೆಸಿಟಿ ಏನೂ ಇರಲ್ಲ, ಆದರೂ ನನ್ನ ಮನಸ್ಸು ಒಪ್ಪಲ್ಲ. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಎಲ್ಲ ನನಗೆ ಸಮಾಧಾನ ಆಗೋ ಥರ ಎಲ್ಲ ಮನೇನ ಕ್ಲೀನ್ ಮಾಡ್ಕೊಂಬರ್ತೀನಿ. ಸ್ವಲ್ಪ ನಿಧಾನ ಆದ್ರೂ ತುಂಬ ನೀಟಾಗೆ ಮಾಡ್ಕೊತೀನಿ. ನಾವೇ ನನ್ನ ನಮ್ಮನೆ ಕೆಲಸ ನಾನೇ ಮಾಡ್ಕೊಳ್ಳೋದ್ರಿಂದ ತುಂಬ ಖುಷಿ ಆಗುತ್ತೆ. ಯಾರನ್ನಾರು ಇಟ್ಕೊಳ್ಳೋಣ ಅಂತ ಅಂದ್ಕೊತಾ ಇರ್ತೀನಿ, ಆದರೆ ಅವರು ಫಾಸ್ಟಾಗೆ ಜಾಸ್ತಿ ಅಂದರೆ ಡೀಪಾಗಿ ಕ್ಲೀನ್ ಮಾಡೋಳಲ್ಲ, ಅದಕ್ಕೋಸ್ಕರ ನನಗೆ ಅವ್ರು ಬೇಡವೇ ಬೇಡ, ನಾನೇ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತಿರ್ತೀನಿ. ಆದರೂ ಜಾಸ್ತಿ ಕೆಲಸ ಅನಿಸುತ್ತೆ. ಸೊ ಎಷ್ಟಾಗುತ್ತೋ ಒಂದು ದಿನದಲ್ಲಿ ಎಷ್ಟು ಕೆಲಸ ಆಗುತ್ತೋ ಅಷ್ಟನ್ನೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಕಿಚನ್ದಂತೂ ಒಂದು ಸ್ವಲ್ಪ ತುಂಬ ಲೇಟ್ ಆಯಿತು ಆ್ಯಕ್ಚುಲಿ. ಒಂದು ದಿನ ಬರೀ ಅವೆಲ್ಲ ಬಾಕ್ಸುಗಳ ಉಜ್ಜಿ ವಾಶ್ ಮಾಡಿ ಅದನ್ನೆಲ್ಲ ಜೋಡಿಸ್ಕೊಳ್ಳೋದೇ ಒಂದು ಒಂದು ದಿನ ಬೇಕಾ. ಏನಿಲ್ಲ ಅಂದರೂ ನನಗೆ ಕಿಚನ್ ಕ್ಲೀನ್ ಮಾಡ್ಕೊಬೇಕು ಅಂತಂದರೆ ಅಂದರೆ ಎಲ್ಲ ಡಬ್ಬಗಳು ತೊಳಿ ತೊಳ್ಕೊಂಡು ಒರೆಸ್ಕೊಂಡು ಮತ್ತು ಗ್ರಾಸರಿ ಎಲ್ಲ ಫಿಲ್ ಮಾಡಿ ಆಮೇಲೆ ವಾರ್ಡ್ರೂಬ್ಸ್ ಎಲ್ಲ ಒರೆಸ್ಕೊಂಡು ಅವನ್ನೆಲ್ಲ ಜೋಡಿಸ್ಕೊಬೇಕು ಅಂತಂದರೆ ಒಂದು ದಿನಕ್ಕಾಗಲ್ಲ. ಅಂದರೆ ಬೆಳಗ್ಗೆ ಟಿಫನ್ನು ಅಡುಗೆ ಅದ್ರ ಮಧ್ಯದಲ್ಲೇ ಆಗ್ತಾ ಇರುತ್ತಲ್ವ, ಹಾಗೆ ನಮಗೂ ಕೂಡ ಒಂದು ಸ್ವಲ್ಪ ಹೊತ್ತು ಒನ್ ಅವರ್ ಹಂಗೆ ರೆಸ್ಟ್ ಮಾಡಿಕೊಂಡು ಮಾಡೋದ್ರಿಂದ ಏನಿಲ್ಲ ಅಂದರೂ ಒಂದು ಒಂದೂವರೆ ದಿನ ಬೇಕಾಗುತ್ತೆ ಕಿಚನ್ ಕ್ಲೀನ್ ಮಾಡೋಕ್ಕೆ. ಇನ್ನು ನಾನು ಒಂದೆರಡು ತಿಂಗ್ಳಿಗೆ ಒಂದು ಸಲನಾದರೂ ಕ್ಲೀನ್ ಮಾಡೋದ್ರಿಂದ ಅಷ್ಟೊತ್ತಾಗುತ್ತೆ. ಇನ್ನು ಏನೋ ಆರು ತಿಂಗಳಿಗೋ ವರ್ಷಕ್ಕೆ ಒಂದು ಸಲ ಮಾಡೋದಾದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಕಷ್ಟ ಏನೂ ಇಲ್ಲ, ನಮ್ಮ ಅಡುಗೆ ಮನೇಲಿ ಮಾಡ್ಕೋಬೋದು. ಆದರೆ ಬಾಕ್ಸ್ಗಳು ತೊಳೆಯೋದು, ಒರೆಸೋದು, ಗ್ರಾಸರಿ ಫಿಲ್ ಮಾಡೋದು, ಇದರಲ್ಲೇ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ. ಇನ್ನು ನೆಕ್ಸ್ಟು ನಾನಿವಾಗ ಟೆರೆಸ್ ರೂಮಲ್ಲಿ ಎಲ್ಲ ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏ ನೋಡಿದ ತಕ್ಷಣ ಇದು ಎಷ್ಟೊತ್ತು ಬಿಡು ಮಾಡೋಣ ಅಂತ ಅಂದ್ಕೊತೀವಿ, ಆದರೆ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಒಂದೊಂದು ರೂಮ್ಗೂ ಎಷ್ಟು ಅವರ್ ತಗೊಳುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಕಿಟಕಿನ ಮೆಶ್ ಡೋರಲ್ಲಿ ಸಿಕ್ಕಾಪಟ್ಟೆ ಧೂಳು ಜಾಸ್ತಿ ಬರ್ತಿರುತ್ತೆ, ಅದು ಯಾಕಂತ ಗೊತ್ತಿಲ್ಲ. ಬೇರೆ ವಿಂಡೋಗಳಿಗೆ ಕಂಪೇರ್ ಮಾಡಿದ್ರೆ ಈ ಈ ಟೆರೆಸ್ ರೂಮಲ್ಲಿ ಮೆಶ್ ಡೋರು ತುಂಬ ಧೂಳು ಬರ್ತಿರುತ್ತೆ. ಪಕ್ಕದ ಮನೇಲಿ ಸ್ಟೆಪ್ಸು ಅದು ಇದು ಕಸ ಎಲ್ಲ ಗುಡಿಸ್ತಿರ್ತಾರಲ್ಲ, ಮೇ ಬಿ ಅದರಿಂದ ಇರ್ಬೋದಂತ ಅಂದ್ಕೊತೀನಿ. ಇನ್ನು ನೆಕ್ಸ್ಟ್ ಇವಾಗ ನಾನು ಈ ಗೋಡೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ನನ್ನ ಮಗ ಎಲ್ಲೆಲ್ಲಿ ಓಡಾಡ್ತಾನೋ ಅಲ್ಲೆಲ್ಲೆಲ್ಲ ಫಿಂಗರ್ ಪ್ರಿಂಟ್ಸ್ ಬಿದ್ದಿದೆ. ಈ ಸ್ಟೆಪ್ಸ್ ಹತ್ರ ಹತ್ತೋದು ಇಳಿಯೋದು ಹತ್ರ ಎಲ್ಲ ಒಂದು ಫಿಂಗರ್ ಪ್ರಿಂಟ್ಸ್ಗಳೆಲ್ಲ ಬಿದ್ದಿರೋದ್ರಿಂದ ನಾನಿವಾಗ ಒಂದು ಸ್ವಲ್ಪ ಇದು ಬರುತ್ತೆ ಫ್ಲೋರ್ಗೆ, ಮಾರ್ಬಲ್ ಫ್ಲೋರ್ಗೆ ಲಿಕ್ವಿಡ್ನ ತರಿಸಿದ್ವಿ ಆನ್ಲೈನಲ್ಲಿ. ಅದನ್ನ ನಾನು ಹಾಕ್ತಾಯಿಲ್ಲ, ಓಡಾಡಿದ್ರೆ ಅಂಟಂಟು ಅನಿಸುತ್ತೆ. ಅದಕ್ಕೋಸ್ಕರ ಒಂದು ಐದು ಲೀಟ್ರ್ ತರಿಸಿದ್ವಿ, ಒಂದು ಎರಡು ಲೀಟ್ರ್ ಅಷ್ಟು ಖಾಲಿ ಮಾಡೋದಷ್ಟೇ, ಇನ್ನು ಉಳಿದಿದ್ದೆಲ್ಲ ಹಾಗೇ ಇದೆ. ನನಗೆ ಗೋಡೆ ಒರೆಸೋದಕ್ಕೆ ಚೆನ್ನಾಗಿದೆ ಇದು ಅಂತಂದ್ಬಿಟ್ಟು, ಮತ್ತು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಗೋಡೆ ವಾಶ್ ಮಾಡ್ಕೊಳ್ಳೋದಕ್ಕೆ ಅದನ್ನ ಹಾಕ್ಕೊಂಡು ಈಗ ವಾಶ್ ಮಾಡ್ಕೊತಾ ಇದ್ದೀನಿ. ಈ ಗೋಡೆಗೆಲ್ಲ ಒರೆಸಿದಾಗ ತುಂಬ ಬಾಡಿ ಪೇಯ್ನ್ ಅಂತ ಅನಿಸುತ್ತೆ. ಮಾಮೂಲಿ ಈ ಕಿಟಕಿ ಈ ಥರದ್ದೆಲ್ಲ ಕ್ಲೀನ್ ಮಾಡಿದ್ರೆ ಅಷ್ಟೊಂದೇನು ಸುಸ್ತಾಗಲ್ಲ. ಈ ಗೋಡೆ ಒರೆಸಿದ್ವಿ ಅಂತಂದ್ರೇ ತುಂಬ ಟಯರ್ಡ್ ಆಗೋಗ್ಬಿಡುತ್ತೆ. ನಾನು ಒಂದು ಎರಡು ಮೂರು ಸಲ, ಒಂದು ಸಲ ಒದ್ದೆ ಬಟ್ಟೆ ಅದನ್ನು ಜೆಲ್ ಹಾಕ್ಬಿಟ್ಟು ಒರೆಸ್ತೀನಿ. ಅದಾದಮೇಲೆ ಮತ್ತೆ ಒಂದೆರಡು ಸಲ ಬಟ್ಟೆ ಜಾಲಿಸ್ಕೊಂಡು ಹಿಂಡ್ಕೊಂಡು ಡ್ರೈ ಮಾಡ್ಕೊಂಡು ಒರೆಸ್ತೀನಿ. ಸೊ ಈ ಥರ. ಇನ್ನು ಸಿಟಿಗಳಲ್ಲಾದರೆ ಇಷ್ಟು ಮಾಡ್ಕೊತೀವಿ ನಾವು, ಅರ್ಧಂಬರ್ಧ ಎಲ್ಲ ಗೋಡೆ ವ ತೊಳ್ಕೊಳ್ಳೋದು. ಹಳ್ಳಿಗಳಲ್ಲೆಲ್ಲ ನೋಡ್ದು ನೋಡ್ತೀರಲ್ಲ, ನಾನು ಊರಿಗೆ ಹೋದಾಗೆಲ್ಲ ಫುಲ್ಲು ಮನೆ ನೀರಿನಲ್ಲೇ ತೊಳಸ್ತೀವಿ. ಅಲ್ಲಿ ಕೂಡ ಅಷ್ಟೇ ವಾಷಬಲ್ ಪೇಂಟ್ ನಮ್ಮದು ಊರಲ್ಲಿ. ಸೊ ಅದನ್ನು ಅಜ್ಜಿ ಇದ್ದಾಗ ವರ್ಷ ವರ್ಷ ಪೇಂಟ್ ಮಾಡಿಸ್ತಾಯಿದ್ರು. ಸೊ ಅಜ್ಜಿ ಇವಾಗ ಯಾರೂ ಮನೇಲಿ ಇರಲ್ಲಲ್ಲ, ಹಾಗಾಗಿ ಏನಕ್ಕೆ ಪೇಂಟ್ ಹೊಡ್ಸೋದು, ಸುಮ್ಮನೆ ಹತ್ತು ಹದಿನೈದು ಸಾವಿರ ರೂಪಾಯಿ ಏನಕ್ಕೆ ವರ್ಷ ವರ್ಷ ಅಂತಂದ್ಬಿಟ್ಟು ಯಾರೂ ಇರಲ್ಲ ಅಂತೇಳಿ ನಾನು ಇವಾಗ ಆದಷ್ಟು ಜಾಸ್ತಿ ನೀರಲ್ಲೇ ತೊಳಸ್ತೀವಿ. ಒಂದು ಅಟ್ಲೀಸ್ಟ್ ಒಂದು ಐದು ವರ್ಷಕ್ಕೊಂದು ಸಲ ಮಾಡಿಸ್ಕೊಂಡ್ರೆ ಸಾಕು ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಚೂರು ಕೂಡ ಪೇಂಟ್ ಹತ್ತಿಲ್ಲ ಬಟ್ಟೆಗೆ. ಸೊ ಈಗ ಇದು ಗೋಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟ್ ಇವಾಗ ಫಸ್ಟು ಇಲ್ಲದೆಲ್ಲ ಒರೆಸ್ಕೊಂಬಿಡೋಣ ಗೋಡೆನ, ಆಮೇಲೆ ಇದು ಜಾಸ್ತಿ ಗಲೀಜಿರುತ್ತಲ್ಲ ಅಂಥೇಳಿ ಗೋಡೆ ಫಸ್ಟ್ ಒರೆಸ್ಕೊಂಡು ಅದಾದಮೇಲೆ ಕಿಟಕಿ ಎಲ್ಲ ಒರೆಸ್ಕೊಂಡು ಆಮೇಲೆ ಇಲ್ಲಿ ಡ್ರಾಗಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಬರೀ ಬೆಡ್ಶೀಟ್ ಅಷ್ಟೇ ಎಕ್ಸ್ಟ್ರಾ ಬೆಸ್ ಬೆಡ್ಶೀಟು ಹಾಗೆ ಪಿಲ್ಲೋ ಈ ಥರದ್ದೆಲ್ಲ ಒಳಗಡೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ನಮ್ಮದು ಹಳೇ ಕಂಪ್ಯೂಟರ್ ಇತ್ತು, ಅದನ್ನು ಸ್ಟೋರ್ ಆ ಕಡೆ ಸ್ಟೋರ್ ಮಾಡಿದ್ದಾರೆ. ಸೊ ಈಗ ಚಿಕ್ಕ ಚಿಕ್ಕದು ಇದು ಡ್ರಾಗಳು ನಾನು ಕೆಳಗಡೆ ಮಾಡಿ ಅಂತ ಹೇಳಿದ್ರೆ ಬಂದು ಮೇಲ್ಗಡೆ ಮಾಡಿದ್ದಾರೆ. ನನ್ನ ಮಗನ ಬೆಡ್ರೂಮು ಮತ್ತು ಈ ಬೆಡ್ರೂಮಲ್ಲಿ ಮಾಡಿದ್ದಾರೆ. ನನ್ನ ಬೆಡ್ರೂಮಲ್ಲಿ ನಾನು ಕೇಳಿದ್ದೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು, ಅಂದರೆ ನಮ್ಮದು ಏನಾದರೂ ಇದು ಏನಾದರೂ ಒಳ ಉಡುಪುಗಳು ಆ ಥರ ಎಲ್ಲ ಇಟ್ಕೊಳ್ಳೋದಕ್ಕೆ ಅಂತೇಳಿ ಈ ಥರ ಬಾಕ್ಸನ್ನು ಹೇಳಿದ್ದೆ. ಅದು ಅವರು ಕೆಳಗಡೆ ಮಾಡಲಿಲ್ಲ, ಬಂದು ಮೇಲ್ಗಡೆ ಮಾಡಿದ್ದಾರೆ. ನೋ ಇಲ್ಲಿ ಎಲ್ಲ ನೋ ಯೂಸು, ನನಗೆ ಗೊತ್ತಿಲ್ಲ, ಕೊರೋನಾ ಟೈಮಲ್ಲಿ ಬರ್ತಿರ್ಲಿಲ್ಲಲ್ಲ, ಆ ವುಡ್ ವರ್ಕ್ ಮಾಡೋರೇ ಏನೇನು ಬೇಕೋ ಅದೆಲ್ಲ ಮಾಡಿದ್ದಾರೆ. ನಮ್ಮ ಯಜಮಾನ್ರು ಒಬ್ಬರು ಬರ್ತಿದ್ರು ಅಷ್ಟೇ. ನಾನು ಯಾವಾಗಲೂ ಬರೀ ಮನೇಲೇ ಇರ್ತಿದ್ದೆ. ಕೊರೋನಾ ತುಂಬ ಬಿಡ್ತಾನೇ ಇರಲಿಲ್ಲ ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ. ಹಾಗಾಗಿ ಅವ್ರ ಹತ್ರ I D card ಇತ್ತಲ್ವ ಆಫೀಸ್ದು, ಅದಕ್ಕೆ ಅವ್ರು ಬರ್ತಿದ್ದರು, ನಾವು ಬರ ಬರ್ತಾ ಇರಲಿಲ್ಲ.
ನೆಕ್ಸ್ಟ್ ಇವಾಗ ಏನು ಪೀಠಗಳೆಲ್ಲ ಒಂದು ಸ್ವಲ್ಪ ಎಲ್ಲ ಏನೇನಿರುತ್ತೋ ಐಟಮ್ ಎಲ್ಲನೂ ಒರೆಸಿ ಇಡ್ತೀನಿ. ಇದು ಕಬೋರ್ಡ್ ಕೂಡ ಚಿಕ್ಕದು, ಮಗ ಸೆಕೆಂಡ್ ಪಿ ಯು ಸಿದೆಲ್ಲ ಬುಕ್ಸ್ ಜೋಡಿಸಿದ್ದಾನಲ್ವ, ಅಲ್ಲಿ ಎಲ್ಲ ನಾನು ಮುಂಚೆನೇ ಒರೆಸಿದ್ದೆ ಬುಕ್ಸೆಲ್ಲ ಅಲ್ಲಿ ಇಡು ಅಂತ ಅಂದ್ಬಿಟ್ಟು. ಅವ್ನು ತಂದು ತಂದು ಹೆಂಗೆ ಹೆಂಗೆ ಬೇಕೋ ಹಂಗೆ ಇಟ್ಟೋಗ್ಬಿಟ್ಟಿದ್ದೆ, ಸರಿಯಾಗಿ ಜೋಡಿಸಿರ್ಲಿಲ್ಲ. ಇದ್ದರೆ ಇರಲಿ ಬಿಡು ಅಂತೇಳಿ ನಾನು ಕೂಡ ಸುಮ್ಮನೆ ಆಗಿದ್ದೀನಿ. ಸೊ ಈಗ ಪೀಠಗಳೆಲ್ಲ ಒಂದು ಹಸಿ ಬಟ್ಟೆ ತೊಗೊಂಡು ಎಲ್ಲ ಒರೆಸ್ತಾ ಇದ್ದೀನಿ. ಒಂದು ಸ್ವಲ್ಪ ಪೊರೆ ಆ ಥರ ಎಲ್ಲ ಕಟ್ಟಿರುತ್ತಲ್ವ, ಅದಕ್ಕೋಸ್ಕರ. ಇದು ನಾವು ಅಪಾರ್ಟ್ಮೆಂಟ್ ತೊಗೊಂಡಿದ್ವಲ್ಲ, ಆವಾಗಲೇ ಇಂಟೀರಿಯರ್ ಮಾಡಿಸ್ದಾಗಲೇ ನಾವು ಮಾಡಿಸಿಟ್ಕೊಂಡಿದ್ವಿ. ಆಮೇಲೆ ಈ ಮನೆ ಬಂದಮೇಲೆ ಯಾವುದು ಎಕ್ಸ್ಟ್ರಾ ನಮಗೆ ಈ ಥರದ್ದು ಬೇಕು ಆ ಥರದ್ದು ಬೇಕಂತ ಏನೂ ಮಾಡ್ಸೋಕ್ಕೆ ಹೋಗಿಲ್ಲ. ಸೊ ಅಂದರೆ ಆವಾಗಲೇ ಪೀಠಗಳೆಲ್ಲ ಮಾಡಿಸ್ಕೊಂಡಿದ್ವಲ್ಲ, ಹಾಗಾಗಿ ಏನು ನೆಸೆಸಿಟಿ ಇಲ್ಲ ಅಂತ ಬರೀ ಇಂಟೀರಿಯರ್ ಅಷ್ಟೇ ಮಾಡಿಸ್ಕೊಂಡ್ವಿ. ನೆಕ್ಸ್ಟು ಇದು ಕರ್ಟನ್ ಎಲ್ಲ ವಾಶ್ಗೆ ಹಾಕಿದ್ದೆ ಇಲ್ಲಿದು. ಬೇ ಈಗಂತೂ ಮಳೆ ಬಿಡ್ತಾನೇ ಇಲ್ಲ. ಬ ಕರ್ಟನ್ಸುಗಳು ವಾಶ್ ಮಾಡ್ಕೊ ಮಾಡೋಕೆ ಹಾಕಬೇಕು ಅಂತಂದ್ರೂ ಮಳೆ ಬಿಡ್ತಾನೆ ಅಂದರೆ ಬರ್ತಾನೇ ಇರುತ್ತೆ. ಎಲ್ಲಿಗೆ ಒಣಗಾಕೋದು ಸುಮ್ಮನೆ ಅಂತ ಅಂದ್ಬಿಟ್ಟು ಸುಮ್ಮನೆ ಮನೆ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದನ್ನೆಲ್ಲ ಒಂದಿನ ಎರಡು ದಿನ ಎಲ್ಲ ವಾಶ್ಗೆ ಹಾಕ್ಕೊಂಡ್ರೆ ಆಯ್ತು ಬಿಚ್ಚಿ ಅಂತ ಅಂದ್ಬಿಟ್ಟು. ಮಳೆ ಬೇರೆ ಬರ್ತಾ ಇರುತ್ತಲ್ವ, ನಾವು ವಾಶ್ ಮಾಡಿ ಹಾಕಿರ್ತೀವಿ ನೆಂದೋಗ್ಬಿಟ್ರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ನಾನು ಒಂದು ಕಡೆ ಕೆಲಸ ಮಾಡ್ಕೊತಿರ್ತೀನಿ. ಅವನ್ನ ಇನ್ನೆಲ್ಲಿ ಪಾಪ ಹುಡುಗರಿಗೂ ಹತ್ತಿ ಇಳಿದು ಸ್ಟೆಪ್ಸು ಸುಮ್ಮನೆ ಇದಾಗ್ಬಿಡುತ್ತೆ ಅಂತ ಸುಮ್ಮನೆ ಇದ್ದೀನಿ. ಒಂದಿನ ಒಂದಿನ ಎರಡು ದಿನ ಎಲ್ಲ ಒಂದು ಅದೇ ಕೆಲಸಕ್ಕೆ ಕರ್ಟನ್ ವಾಶ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ಇಟ್ಕೊಬೇಕು. ಹಾಗಾಗಿ ಇಲ್ಲಿಂದ ಮಾತ್ರ ಟೆರೆಸ್ ರೂಮಿಂದ ಮಾತ್ರ ನಾನು ವಾಶ್ಗೆ ಹಾಕಿದ್ದೆ. ಹಾಗಾಗಿ ಇವಾಗ ಕರ್ಟನ್ ರಾಡೆಲ್ಲ ಒರೆಸ್ಬಿಟ್ಟು ಕರ್ಟನ್ಸ್ನ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಫ್ಯಾನ್ ಒರೆಸ್ಬೇಕಾಗಿತ್ತು. ಆಮೇಲೆ ಅಲ್ಲಿ ಆ ಲೈಟ್ ಹಾಕೋದು ಸ್ವಿಚ್ ಇದಿರುತ್ತಲ್ವ, ಆ ಬಲ್ಪ್ ಹತ್ರನೂ ಎಲ್ಲ ಧೂಳನ್ನ ಒರೆಸ್ಕೊಂಡು ಅದಾದಮೇಲೆ ಇವಾಗ ಫ್ಯಾನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಫ್ಯಾನೆಲ್ಲ ಒರೆಸಿದ್ದಾದಮೇಲೆ ಕಾಟು ಕೂಡ ಎಲ್ಲ ಧೂಳಾಗಿತ್ತು, ಅದನ್ನೂ ಎಲ್ಲ ಒರೆಸಿ ಮತ್ತು ಬೆಡ್ಡೆಲ್ಲ ಸರಿ ಮಾಡಿ ನೆಕ್ಸ್ಟು ಡ್ರೆಸ್ಸಿಂಗ್ ಮಿರರ್ಗೂ ಕೂಡ ಎಲ್ಲ ನ್ಯೂಸ್ ಪೇಪರ್ ಹಾಕಿದೆ. ಅದನ್ನು ಹಾಗೆ ಬಿಟ್ಟರೆ ಇನ್ನೊಂದು ವಾರಕ್ಕೆ ಲೈಟಾಗಿ ಧೂಳು ಧೂಳು ಅನಿಸ್ತಾ ಇರುತ್ತೆ, ಅದಕ್ಕೋಸ್ಕರ ನ್ಯೂಸ್ ಪೇಪರ್ ಹಾಕಿ ಇಲ್ಲಿ ಏನೇನೋ ಇದು ವಾಷಿಂಗ್ ಮಿಷನ್ಗೆ ಇಡೋವಂಥದ್ದು, ಮತ್ತು ಇಲ್ಲಿ ಇದು ಫ್ಲೋರ್ಗೆಲ್ಲ ಹಾಕೋಂಥ ಲಿಕ್ವಿಡ್ಸ್ ಎಲ್ಲ ಅದ್ರಲ್ಲಿ ಒಳಗೆ ಅದರೊಳಗಡೆ ಇಟ್ಕೊತೀನಿ. ಆಮೇಲೆ ನಾನು ಸ್ಯಾರಿ ಕುಚ್ಚಾಕೋದು, ಥ್ರೆಡ್ಸು ಅದೆಲ್ಲ ಇಲ್ಲೇ ಇರುತ್ತೆ. ಆಮೇಲೆ ಎಡ್ಜಸ್ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಎಡ್ಜಸ್ಸುಗೆ ಜಾಸ್ತಿ ನೀರು ಹಚ್ಚಿ ಒರೆಸ್ಬಾರ್ದು, ಲೈಟಾಗಿ ಟೈಟಾಗಿ ಹಿಂಡ್ಕೊಂಡು ಒರೆಸ್ಕೊಬೇಕು. ಹಸಿ ಹಸಿ ಬಟ್ಟೆಯಲ್ಲಿ ಜಾಸ್ತಿ ಉಜ್ಜಿ ಉಜ್ಜಿ ಒರೆಸಿದ್ರೆ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಎಡ್ಜಸ್ ಗೋಡೆ. ಹಾಗಾಗಿ ಡ್ರೈ ಬಟ್ಟೆ ಚೆನ್ನಾಗಿ ನೀರು ಹಿಂಡ್ಕೊಂಡು ಡ್ರೈ ಮಾಡ್ಕೊಂಡು ಒರೆಸ್ತಾ ಇದ್ದೀನಿ. ಇದೆಲ್ಲ ನಾನು ಕೆಲಸ ಮಾಡೋಷ್ಟೊತ್ತಿಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ಚಳಿ ಆಗ್ತಾಯಿತ್ತಲ್ಲ, ಮಳೆ ಬರ್ತಾಯಿತ್ತು, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮನೇಲಿ ಮಾಡೋಕ್ಕೆ ನನಗೆ ಮನೆ ಕ್ಲೀನಿಂಗ್ ಕೆಲಸ ಇತ್ತು. ಹಾಗಾಗಿ ಹೊರ್ಗಡೆ ಏನಾದರೂ ತಿನ್ ಸುಮಾರು ದಿನದಿಂದ ಪಾನಿಪುರಿ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಅದಕ್ಕೆ ನನ್ನ ಮಗನಿಗೆ ಹೇಳ್ಬಿಟ್ಟು ಒಂದು ಮಸಾಲೆ ಪುರಿ ತರಿಸ್ದೆ. ನಾನು ಜಾಸ್ತಿ ತಿನ್ನೋಕೆ ಹೋಗಲ್ಲ, ಒಂದು ಐದಾರು ಸ್ಪೂನ್ ಅಷ್ಟೇ ತಿನ್ನೋದು. ಇನ್ನು ಅವಳು ಅಷ್ಟೇ ಒಂದು ಜಾಸ್ತಿ ತಿನ್ನೋಕೆ ಹೋಗಲ್ಲ. ಎರಡು ತರಿಸಿದ್ರೆ ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ ಒಂದು ತೊಗೊಂಬಾ ಅಂತೇಳ್ಬಿಟ್ಟು ನನ್ನ ಮಗನಿಗೆ ಹೇಳಿದೆ. ನನ್ನ ಮಗ ಅವನಿಗೆ ನಿನ್ಗೇನು ಬೇಕೋ ಅದನ್ನು ತೊಗೊಂಬ ಅಂತ ಹೇಳಿದೆ. ಅವನೇನೋ ಅರಬರ ಕಬಾಬು ಅದೇನೋ ತೊಗೊಂಬಂದು ತಿಂದ. ಸರಿ, ಇನ್ನು ಯಜಮಾನ್ರು ಇನ್ನೂ ಬಂದಿರಲಿಲ್ಲ. ಅವರು ಎಂಟೂವರೆ ಹಿಂಗೆ ಬಂದರು. ನಾನು ಬರೋಷ್ಟೊತ್ತಿಗೆ ಆಗಲೇ ಮುದ್ದೆಗೆ ಇಟ್ಟಿದ್ದೆ. ಬಂದಮೇಲೆ ನೀನು ಹಿಟ್ಟು ಹಾಕಿದ್ದೆ. ಅವ್ರು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾಯಿದ್ರು, ಇನ್ನೂ ಆಗಿಲ್ವ ಅಡುಗೆ ಅಂತ ಅಂದ್ಬಿಟ್ಟು ನನ್ನನ್ನು ಗದರಿಸ್ತಾಯಿದ್ದೆ. ಸರಿ ಅಂತ ಅಂದ್ಬಿಟ್ಟು ನಾನು ಕುಕ್ಕರು ಅದು ವಿಸಿಲ್ ಇರಲಿಲ್ಲ, ವಿಸಿಲ್ ಹಂಗೆ ಮುಚ್ಚಿಬಿಟ್ಟು ನಾನು ಬಿಸಿಗೆ ಇಟ್ಬಿಟ್ಟಿದ್ದೀನಿ ಸಾರು. ಸೊ ನಾನು ಮುದ್ದೆ ತೋಳ್ಸೋಣ ಅಂತೇಳ್ಬಿಟ್ಟು ಕೆಳಗಡೆ ಕೂತ್ಕೊಂಡೆ. ಕೂತ್ಕೊಂಡ ತಕ್ಷಣ ಬರಸ್ಟಾಗ್ಬಿಟ್ಟು ಟಪ್ ಅಂತ ಅದು ಲೀಡ್ ಕೆಳಗಡೆ ಬಿದ್ದುಬಿಡ್ತು. ಆಮೇಲೆ ಅದರಲ್ಲಿ ತರಕಾರಿ ಇದು ಅವರೆಕಾಳು, ಬೀನ್ಸು, ಆಲೂಗಡ್ಡೆ ಇದೆಲ್ಲ ಹಾಕಿ ಹುಳಿ ಮಾಡಿದ್ನಲ್ಲ, ಅದೆಲ್ಲ ಫುಲ್ ಗ್ಯಾಸ್ ತುಂಬ ಎಲ್ಲ ಚೆಲ್ಲಿಬಿಟ್ಟು, ಆಮೇಲೆ ಚಿಮಣಿಗೂ ಕೂಡ ಎಲ್ಲ ಎಗರ್ಬಿಟ್ಟು, ಆಮೇಲೆ ನಾನು ಕೆಳಗಡೆ ಕೂತಿದ್ನಲ್ಲ, ಸದ್ಯ ನನ್ನ ಮೇಲೆ ತಲೆ ಮೇಲೆ ಬೀಳಬೇಕಾಗಿತ್ತು ಕ್ಯಾಪು, ಪಕ್ಕದಲ್ಲಿ ಬಿತ್ತು. ಆಮೇಲೆ ನನ್ನ ಬೆನ್ನ ಮೇಲೂ ಕೂಡ ಎಲ್ಲ ಸಾರು ಬಿಸಿ ಬಿಸಿ ಸಾರೆಲ್ಲ ಬಿದ್ದು ಒಂಚೂರು ಬೊಬ್ಬೆ ಆಯಿತು. ಆಮೇಲೆ ಕೈ ಮೇಲೂ ಕೂಡ ಬಿತ್ತು. ಸ್ವಲ್ಪ ಬೆನ್ನ ಮೇಲೆ ಕೈ ಮೇಲೆ ಎಲ್ಲ ಬೊಬ್ಬೆ ಆಗಿದೆ. ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಇಷ್ಟೇ ನೋಡಿ, ಇಷ್ಟನ್ನೇ ತಿಂದು ಸುಮ್ಮನೆ ಆದ್ವಿ. ಇವ್ರು ನನ್ನ ಮಗನಿಗೆ ಹೇಳಿದ್ರಂತೆ ಹೋಗಿ ಹೊರಗಡೆಯಿಂದ ಊಟ ತೊಗೊಂಬರೋಗಂತ. ನಾವು ಸ್ನ್ಯಾಕ್ಸ್ ತಿಂದಿದ್ವಿ ಅಂತ ಹೇಳಿದಂತೆ. ಅವ್ರಿಗೆ ಹೊಟ್ಟೆ ಹಸಿವು ಆಗಿತ್ತೇನೋ, ಮಧ್ಯಾಹ್ನದ ಅನ್ನ ಮತ್ತು ಇನ್ನೊಂದು ಸ್ವಲ್ಪ ಸಾಂಬಾರಿತ್ತು, ಯಜಮಾನ್ರು ತಿಂದ್ಕೊಂಡಿದ್ದಾರೆ. ಇವನು ನಾವು ಸ್ನ್ಯಾಕ್ಸ್ ತಿಂದಿದ್ವಿ ಬೇಡ ಅಂತ ಹೇಳಿದ್ನಂತೆ. ಅವ್ನು ಜಾಸ್ತಿ ತಿಂದಿದ್ದ, ನಾವಿಬ್ಬರು ಸೇರಿ ಇಷ್ಟೇ ತಿಂದಿದ್ದು. ಸರಿ, ತರಿಸ್ಲಿಲ್ಲಲ್ಲ, ಖಾಲಿ ಹೊಟ್ಟೆಲಿ ಹಂಗೆ ಮಲ್ಕೊಂಬಿಟ್ವಿ ಅವತ್ತು. ಸೊ ಈ ಥರ ಆಯಿತು ಫ್ರೆಂಡ್ಸ್. ಫಸ್ಟ್ ಟೈಮ್ ಲೈಫಲ್ಲಿ ನಮ್ಮನೇಲಿ ಕುರ ಕುಕ್ಕರು ಬ ಬರಸ್ಟಾಗಿದ್ದು ಸಖತ್ತು ಭಯ ಆಗ್ಬಿಟ್ಟಿತ್ತು ನನಗಂತೂ. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು friends. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.